ಇವರ ದ್ವಂದ್ವ ಯುದ್ಧದ ಮಧ್ಯೆ ಶಲ್ಯಕೃಷ್ಣರು ಪರಸ್ಪರ ವಿರೋಧ ಪಕ್ಷದವರ ಆಯುಧಗಳಿಂದ ಪೆಟ್ಟು ತಿನ್ನಬೇಕಾಯಿತು. ರಾಧೇಯನ ಕೊನೆ ಹತ್ತಿರ ಹತ್ತಿರ ಬರುತ್ತಿತ್ತು. ಕೊನೆಯ ಕ್ಷಣವನ್ನು ವಿಧಿ ಆಗಲೇ ನಿರ್ಧರಿಸಿತ್ತು. ಬ್ರಾಹ್ಮಣನ ಶಾಪ ನಿಜವಾಗಲು ಸಹಕರಿಸುತ್ತಿದೆಯೋ ಎಂಬಂತೆ ಭೂಮಿ ಇದ್ದಕ್ಕಿದ್ದಂತೆ ಮೃದುವಾಯಿತು. ರಾಧೇಯನ ರಥದ ಚಕ್ರವು ಭೂಮಿಯ ಕೆಸರಿನೊಳಕ್ಕೆ ಸಿಕ್ಕಿಕೊಳ್ಳತೊಡಗಿತು. ಕುಳಿತ ದೇಹದಿಂದ ಜೀವ ಹೊರಹೋಗುವಂತಿತ್ತು. ಸೂರ್ಯಾಸ್ತ ತಾನಾಗಿಯೇ ಆಗುವಂತಿತ್ತು. ನಿಧಾನವಾಗಿ ರಥದ ಚಕ್ರ ಸಿಕ್ಕಿಕೊಂಡೇ ಬಿಟ್ಟಿತು. ಮಟ್ಟ ಏರುಪೇರಾಯಿತು. ಆಗಲೇ ಇದು ರಾಧೇಯನ ಗಮನಕ್ಕೆ ಬಂದಿತು. ಅವನ ಮನಸ್ಸು ವರ್ಷಗಳ ಹಿಂದೆ ಹೋಯಿತು. ಸತ್ತ ಹಸು ನೆಲದ ಮೇಲೆ ಕಾಣಿಸಿತು. ಕೋಪದ ಕಣ್ಣುಗಳ ಬ್ರಾಹ್ಮಣನು ನಿನ್ನ ತೀವ್ರ ದ್ವೇಷದ ಶತ್ರುವಿನೊಡನೆ ಹೋರಾಡುವಾಗ ನಿನ್ನ ರಥಚಕ್ರ ಭೂಮಿಯಲ್ಲಿ ಸಿಕ್ಕಿಕೊಳ್ಳುವುದು. ಅಪಾಯ ಅರಿವೇ ಇಲ್ಲದಿದ್ದ ನನ್ನ ಹಸುವನ್ನು ನೀನು ಹೇಗೆ ಕೊಂದೆಯೋ ಹಾಗೆಯೇ ನೀನು ಸಿದ್ಧವಾಗಿರದಾಗಲೇ ನಿನ್ನ ಶತ್ರುವಿನಿಂದ ಕೊಲ್ಲಲ್ಪಡುವೆ ಎಂಬ ಶಾಪ ಕೊಟ್ಟದ್ದು ನೆನಪಿಗೆ ಬಂತು. ತನಗಿರುವ ಸ್ವಲ್ಪ ಸಮಯದ ಸದುಪಯೋಗ ಮಾಡಿಕೊಳ್ಳಬೇಕೆಂದು ಯೋಚಿಸಿದ ರಾಧೇಯನು ಬಿಲ್ಲಿನಲ್ಲಿ ಬ್ರಹ್ಮಾಸ್ತ್ರವನ್ನು ಹೂಡಿದ. ಆದರೆ ಮಂತ್ರವೇ ನೆನಪಿಗೆ ಬರುತ್ತಿಲ್ಲ. ಇದೇ ತನ್ನ ಬಾಳಿನ ಕೊನೆ. ಅವನ ಗುರುಗಳು ನಿನ್ನ ಅತ್ಯಂತ ತುರ್ತು ಸಮಯದಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗುವ ಅಸ್ತ್ರ ನಿನಗೆ ನೆನಪೇ ಆಗದಿರಲಿ ಎನ್ನುವಂತಹ ಶಾಪ ಕೊಟ್ಟದ್ದು ಹೃದಯದಲ್ಲಿ ನೆನಪಿನಲ್ಲಿ ತೇಲಿ ಬಂದಿತು. ಮನಸ್ಸಿನಲ್ಲಿ ರಾಧೇಯನು, ನಾನು ಸಂಪೂರ್ಣ ಸೋತೆ, ರಥಚಕ್ರ ಹೂತು ಹೋಗಿದೆ, ಬ್ರಹ್ಮಾಸ್ತ್ರ ನೆನಪಿಗೆ ಬರುತ್ತಿಲ್ಲ, ಸರ್ಪಾಸ್ತ್ರ ವಿಫಲವಾಯಿತು, ಕವಚಕುಂಡಲಗಳನ್ನು ಆಗಲೇ ಕೊಟ್ಟಾಗಿದೆ, ಶಕ್ತಿಯಾಯುಧವನ್ನು ಬಳಸಿಯಾಗಿದೆ, ಅಯ್ಯೋ ವಿಧಿಯೇ, ನೀನು ಇಷ್ಟು ಕ್ರೂರಿನಾ ಎಂದು ಅಸಹಾಯಕತೆಯಿಂದಲೂ ಕೋಪದಿಂದಲೂ ಅವನಿಗೆ ಕಂಬನಿ ತುಂಬಿತು. ಆದರೂ ಪ್ರಯತ್ನ ಬಿಡದೆ ಬಿಲ್ಲಿಗೆ ನಾಣೇರಿಸಿದಂತೆಲ್ಲ ಅರ್ಜುನನು ಅದನ್ನು ಕತ್ತರಿಸಿ ಹಾಕುತ್ತಿದ್ದನು. ನಿಸ್ಸಹಾಯಕನಾಗಿ ಕೈಕೈ ಹೊಸೆಯುತ್ತಾ ರಾಧೇಯನು, ನನಗೆ ತಿಳಿದಿರುವ ಮಟ್ಟಿಗೆ ನಾನು ಧರ್ಮವಂತನಾಗಿ ನಡೆದುಕೊಂಡಿದ್ದೇನೆ. ಆದರೆ ಈ ಧರ್ಮವು ತನ್ನನ್ನು ಪ್ರೇಮಿಸುವವರನ್ನು ಸೇರಿಸದೆ ಮುನ್ನಡೆಯುವ ಚಂಚಲ ಸ್ವಭಾವದ ವಾರಾಂಗನೆಯ ಹಾಗೆ. ಛೆ, ಈ ಲೋಕದಲ್ಲಿ ಧರ್ಮವೆಂಬುದೇ ಇಲ್ಲ ಎಂದನು. ಅರ್ಜುನನ ಬಾಣಗಳು ಅವನನ್ನು ಬಹುವಾಗಿ ನೋಯಿಸುತ್ತಿದ್ದವು. ಆದರೂ ಅರ್ಜುನನು ಪ್ರಯೋಗಿಸಿದ ಐಂದ್ರಾಸ್ತ್ರವನ್ನು ಬಹು ಕಷ್ಟಪಟ್ಟು ನೆನಪಿಸಿಕೊಂಡು ಬ್ರಹ್ಮಾಸ್ತ್ರದಿಂದ ಅದನ್ನು ನಿವಾರಿಸಿದನು. ಅವನ ರಥದ ಚಕ್ರವು ಭೂಮಿಯಲ್ಲಿ ಪೂರ್ತಿಯಾಗಿ ಕಚ್ಚಿಕೊಂಡಿತು.
ಚಕ್ರದ ರಕ್ಷಕರನ್ನು ಅರ್ಜುನನು ಆಗಲೇ ಹೆದರಿಸಿ ಓಡಿಸಿಯಾಗಿತ್ತು. ಈಗ ಚಕ್ರವನ್ನು ಬಿಡಿಸಲು ರಾಧೇಯನೇ ಕೆಳಗಿಳಿಯಬೇಕಾಗಿ ಬಂದಿತು. ಅಷ್ಟರಲ್ಲಿ ಅರ್ಜುನನು ರುದ್ರಾಸ್ತ್ರವನ್ನು ಬಿಲ್ಲಿನಲ್ಲಿ ಹೂಡಿ ಅಭಿಮಂತ್ರಿಸುತ್ತಿರಲು ಅಸಹಾಯಕತೆಯಿಂದಲೂ ಸಿಟ್ಟಿನಿಂದಲೂ ಕಣ್ಣೀರಿಡುತ್ತಾ ರಾಧೇಯನು, ಅರ್ಜುನ, ದುರದೃಷ್ಟವಶಾತ್ ನನ್ನ ರಥದ ಎಡಚಕ್ರವು ಭೂಮಿಯಲ್ಲಿ ಹೂತು ಹೋಗಿದೆ. ನೀನು ಕ್ಷಣಕಾಲ ತಾಳುವುದಾದರೆ ನಾನು ಅದನ್ನು ಎತ್ತುತ್ತೇನೆ. ನೀನು ಮಹಾವೀರ, ಧರ್ಮಿಷ್ಠ. ದಯವಿಟ್ಟು ನಾನು ಸಿದ್ಧನಾಗುವವರೆಗೆ ಯುದ್ಧವನ್ನು ನಿಲ್ಲಿಸು. ಕಷ್ಟದಲ್ಲಿರುವ ಎದುರಾಳಿಗೆ ಹೊಡೆಯುವುದು ನ್ಯಾಯವಲ್ಲ. ನೀನು ರಥದಲ್ಲಿದ್ದುಕೊಂಡು ನಿರಾಯುಧನಾಗಿ ನೆಲದ ಮೇಲೆ ನಿಂತಿರುವ ನನ್ನ ಮೇಲೆ ಅಸ್ತ್ರವನ್ನು ಕಳುಹಿಸಬೇಡ. ಚಕ್ರವನ್ನು ಎತ್ತುತ್ತೇನೆ, ಅನಂತರ ಯುದ್ಧ ಮಾಡೋಣವಂತೆ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.